ಅನಾಥಾಶ್ರಮಗಳಲ್ಲಿ ಇರುವ ಮಕ್ಕಳಿಗೆ ಪದವಿ ಪೂರ್ವ ಶಿಕ್ಷಣದವರೆಗೂ ದಾಖಲಾತಿ ಬಗ್ಗೆ ಯಾವುದೇ ಸಮಸ್ಯೆ ಇರುವುದಿಲ್ಲ. ಉನ್ನತ ಶಿಕ್ಷಣಕ್ಕೆ ದಾಖಲಾಗುವ ಸಂದರ್ಭದಲ್ಲಿ ಸಾಮಾನ್ಯ ವರ್ಗದ ಇತರ ಮಕ್ಕಳಂತೆ ಈ ಮಕ್ಕಳನ್ನು ದಾಖಲಾತಿ ಮಾಡಲಾಗುತ್ತಿದ್ದು, ಮುಂಬರುವ ದಿನಗಳಲ್ಲಿ ಇಂಥ ಮಕ್ಕಳಿಗೆ ವಿಶೇಷ ರಿಯಾಯಿತಿ ನೀಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಮೂಡಿಗೆರೆ ಶಾಸಕಿ ನಯನ ಮೋಟಮ್ಮ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಕರ್ನಾಟಕದಲ್ಲಿ ನೂರ ಎಂಟು ಸರ್ಕಾರಿ, ಐವತ್ನಾಲ್ಕು ಅನುದಾನಿತ ಮತ್ತು ಐನೂರ ಐವತ್ತು ಖಾಸಗಿ ಒಟ್ಟು ಏಳ್ನೂರ ಹನ್ನೆರಡು ಮಕ್ಕಳ ಪಾಲನಾ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿದ್ದು, ಏಳ್ನೂರ ಹನ್ನೆರಡು ಸಂಸ್ಥೆಗಳಲ್ಲಿ ಒಟ್ಟು ಮಕ್ಕಳ ಸಾಮರ್ಥ್ಯ ಮೂವತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೈದು ಇದ್ದು, ಈ ಪೈಕಿ ಹದಿನೇಳು ಸಾವಿರದ ನಲವತ್ತೆಂಟು ಮಕ್ಕಳು ದಾಖಲಾಗಿರುತ್ತಾರೆ ಎಂದು ಮಾಹಿತಿ ನೀಡಿದ್ದಾರೆ.
ಪೂರ್ವ ಶಿಕ್ಷಣದವರೆಗೂ ಅನಾಥ ಮಕ್ಕಳಿಗೆ ದಾಖಲಾತಿ ಮಾಡೋದ್ರಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತ, ಹಾಗೂ ಉನ್ನತ ಶಿಕ್ಷಣದಲ್ಲೂ ಅವರಿಗೆ ದಾಖಲೆ ಮಾಡಲಿಕ್ಕೆ ಸಮಸ್ಯೆ ಇಲ್ಲ ಅಂತ. ನಾನೇ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ಅನಾಥಾಶ್ರಮದ ಆ, ನಿರ್ದೇಶಕಿ ಆಗಿದ್ದೀನಿ ಆ, ಮಾನ್ಯ ಸಭಾಧ್ಯಕ್ಷರೇ. ಅದರಲ್ಲೇ ಆ ಅನಾಥಾಶ್ರಮದಲ್ಲೇ ನೂರ ಮೂವತ್ತೆಂಟು ಮಕ್ಕಳಿದ್ದಾರೆ. ಭಾರತೀಯ ಗ್ರಾಮೀಣ ಮಹಿಳಾ ಸಂಘ ಅಂತ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಶುರು ಆಗಿರುವ ಇದು ಒಂದು ಸಂಘ ಅಥವಾ ಅನಾಥಾಶ್ರಮ. ಅದರಲ್ಲೇ ಮಕ್ಕಳಿಗೆ ಈಗ ಎಜುಕೇಶನ್ ಪರ್ಪಸಸ್ಸಿಗೆ ಆಧಾರ್ ಕಾರ್ಡ್ ನೋಂದಣಿ ಅಥವಾ ಡೀಟೇಲ್ಸ್ನ ಕೊಡಲೇಬೇಕಾಗಿದೆ. ಈಗ ಆಧಾರ್ ಕಾರ್ಡು ಅನಾಥಾಶ್ ಅನಾಥ ಮಕ್ಕಳಿಗೆ ಕೊಡಲಿಕ್ಕೆ ಸಾಧ್ಯ ಆಗ್- ಆಗೋದಿಲ್ಲ. ಅವರಿಗೆ ಜನನ ಪ್ರಮಾಣ ಪತ್ರ ಇರೋದಿಲ್ಲ, ತಂದೆ ತಾಯಿ ಡೀಟೇಲ್ಸ್ ಇರೋದಿಲ್ಲ. ಅದಲ್ದಲೆ ಇತ್ತೀಚಿನ ದಿನಗಳಲ್ಲಿ ನನ್ನ ತಾಯಿ ಆ, ಯಾ ಇದೇ ಒಂದು ಇಲಾಖೆಯ ಸಚಿವರಾಗಿದ್ರು. ಅವರೇ ಒಂದು ಮಗುವಿಗೆ ನರ್ಸಿಂಗ್ ಕಾಲೇಜಲ್ಲಿ ದಾಖಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಆ ಮಗುವಿನ ಜನನ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್, ಈ ವಿಚಾರಗಳನ್ನ, ಈ ಒಂದು ದಾಖಲೆಗಳನ್ನ ಆ ಒಂದು ಕಾಲೇಜ್ ಕೇಳಿತ್ತು. ಆಗ ಸುಮಾರು ಕಷ್ಟಪಟ್ಟು ಆ- ಆ ಮಗುನ ಅಡ್ಮಿಷನ್ ಮಾಡಬೇಕಾಯ್ತು. ಹಾಗೆ ನನ್ನ ಹತ್ರ ಆ ಚಿಕ್ಕಮಂಗ್ಳೂರಲ್ಲಿ ನಡೆಸ್ತಾ ಇರುವ ಒಂದು ಅನಾಥಾಶ್ರಮದಿಂದನೂ ಲಿಖಿತದಲ್ಲಿ.